ದೇವ್ರೆ, ನನ್ನ ಮಾವ ಏನ್ ತಪ್ಪು ಮಾಡಿದ್ದಾನೆ ಅಂತ ಸ್ವಂತ ತಮ್ಮನಿಂದಲೇ ಅವರ ಕೈಗಳಿಗೆ ಸಂಕಟ ಬರುವಂತೆ ಮಾಡಿದೆ. ತಂದೆ ಮಾರುತಿರಾಯ, ನೀನೇ ಹೀಗೆ ಕಲ್ಲಾಗಿ ಕುಳಿತುಕೊಂಡ್ರೆ ಇನ್ನು ನಮ್ಮ ರಕ್ಷಣೆಗೆ ಅಂತ ಯಾರಿದ್ದಾರೆ ತಂದೆ, ಯಾರಿದ್ದಾರೆ?
ಗಿರಿಜಾ, ಅದೇಕೋ ಮೌನವಾಗಿ ಕುಳಿತಿರುವಲ್ಲ, ಏಕೆ, ಏನಾಗಿದೆ?
ಬಾ ಮೈದುನ, ನಮ್ಮೆಲ್ಲರನ್ನು ರಕ್ಷಣೆ ಮಾಡ್ತಿರುವ ಆ ದೇವರನ್ನು ಪೊಲೀಸ್ನವರು ಎಳೆದುಕೊಂಡು ಹೋಗಿದ್ದಾರೆ.
ರಕ್ಷಣೆ ಮಾಡುವ ದೇವನೇ ರಾಕ್ಷಸನಾದನೆಂದು ನೀ ಚಿಂತಿಸಬೇಡ ಗಿರಿಜಾ. ನಿನ್ನ ರಕ್ಷಣೆಗಾಗಿ ನಾನಿದ್ದೇನೆ.
ಶಶಿಕಾಂತ್, ಆದ್ರೂ ನನಗೆ ಯಾಕೋ ತುಂಬಾ ಭಯವಾಗ್ತಿದ್ಯಪ್ಪ.
ಭಯ? ಈ ಶಶಿಕಾಂತನೆಂಬ ಸೂರ್ಯನ ಪ್ರಕಾಶದಲ್ಲಿ ನಿರ್ಭಯವಾಗಿ ಹಾರಾಡಬೇಕಾದ ನಿನಗೆ ಭಯವೇ ಗಿರಿಜಾ? ಉಭಯ ಗಾನದಲ್ಲಿ ನನ್ನೊಂದಿಗೆ ಹಾಡಿ ಕುಣಿತಿರಬೇಕಾದ ನೀನು ಏಕೆ ಗಂಡ ಮಾವಂದರಿಗೆ ಕೊರಗಿ ಸಾಹಿತ್ಯ?
ಶಶಿಕಾಂತ್, ಅತ್ತಿಗೆ ಹೆತ್ತ ತಾಯಿ ಸಮಾನಳಾದ ನಾನು ನಿನ್ನೊಂದಿಗೆ ಹಾಡಿ ಕುಣಿಯಬೇಕಾ? ಏನಪ್ಪ, ಏನಪ್ಪ ನಿನ್ನ ಮಾತಿನ ಅರ್ಥ?
ಅರ್ಥ ಅರ್ಥ ಅನರ್ಥವೆಂದು ಚಿಂತಿಸುತ್ತಾ ಕುಳಿತರೆ ವ್ಯರ್ಥ ಹಾರಿ ಹೋಗುವುದು ನಿನ್ನ ಮುತ್ತೈದೆಯ ಉಸಿರು. ಕತ್ತಲೆಯ ಬಾಳೆಂಬ ಕಾಳ್ಗಿಚ್ಚಿನಲ್ಲಿ ಮುಚ್ಚಿ ಮರಿಯಾಗಿ ಹೋಗಿರುವ ನಿನ್ನ ಗಂಡ ಮಾವಂದಿರು ತಿರುಗಿ ಬರಲಾದ ದಾರಿಯನ್ನೇ ನೋಡಿಕೊಂಡು ಹೋಗಿರುವಾಗ ನಿನ್ನ ಮೈದುನನಾದ ನಾನು ಮದುವೆ ನಿಂತಿದ್ದೇನೆ, ಬಾ ನನ್ನ ಕೈ ಹಿಡಿಯಲು.
ಶಶಿಕಾಂತ್, ಹೆತ್ತ ಮಗನಂತೆ ಜೋಪಾನ ಮಾಡಿದ ನಾನು ನಿನ್ನ ಕೈ ಹಿಡಿಯಬೇಕೆ? ಕೇಳೋ ನಾನಾಯಕ, ದೇವರಂತ ಮಾವನ ಆಶಯದಲ್ಲಿ ಬೆಳೆದಿರುವ ನಾನು ನಿನ್ನಂತ ಮುಠಾಳನ್ನು ಮೆಟ್ಟಿಸಿಡುವ ಜಗ ಜಟ್ಟಿ ಶಂಕರನ ಕೈ ಹಿಡಿದಿರುವೆ. ನೋಡು, ಇದನ್ನು ತಿಳಿದುಕೊಂಡು ಇಲ್ಲಿಂದ ಹೊರಟೋಗು. ನಿನಗೆ ಇದು first and last warning. You get out.
Wonderful sweetie, ಬಹಳ ಚೆನ್ನಾಗಿದೆ ನಿನ್ನ ನುಡಿಮುತ್ತು. ತಿಪ್ಪೆಯಲ್ಲಿ ಬೆಳೆದ ಯಾವನೋ ಒಬ್ಬ ಬೆಪ್ಪ ನಮ್ಮೊಡಗೂಡಿ ಬೆಳೆದವನು ನಿನ್ನ ಗಂಡ. ಛೆ, ಅಲ್ಲ, ಅವನನ್ನು ಮರೆತು ಬೆರೆತು ಬಿಡು ನನ್ನೊಂದಿಗೆ.
ಮುಚ್ಚೋ ಬಾಯ್ನ. ಅವನು ಹಾದರದ ಕೂಸಾದ್ರೇನು, ತಿಪ್ಪೆಯಲ್ಲಿ ಜನಿಸಿದವನಾದ್ರೇನು, ನನ್ನ ಕರುಳಿಗೆ ಮಾಂಗಲ್ಯ ಭಾಗ್ಯ ನೀಡಿದ ಅವರೇ ನನ್ನ ಪಾಲಿನ ದೇವರು. ಆ ದೇವರ ಬಗ್ಗೆ ಅಲ್ಪವಾಗಿ ಮಾತನಾಡಿದಲ್ಲದೆ ನಿನ್ನ ಅತ್ತಿಗೆ ಮೇಲೆ ಕೆಟ್ಟ ಕಣ್ಣು ಹಾಕುತ್ತಿರುವೆ ಅಲ್ಲ, ಥು, ನೀನು ಒಬ್ಬ ಗಂಡಸನೋ ನರಸತ್ತ ಷಂಡ.
ಗಿರಿಜಾ, ಗಂಡ ಬೇರುಂಡನಾಗಿ ಇಡೀ ಪ್ರಪಂಚವನ್ನೇ ಪ್ರಳಯ ಮಾಡಬಲ್ಲ ಈ ಪರಾಕ್ರಮಶಾಲಿಗೆ ಷಂಡನೆಂದು ಬಿರುದು ಕೊಟ್ಟೆಯ ಹೆಣ್ಣೆ?
ಹತ್ತು ವರ್ಷದಿಂದಲೂ ಹೊಂಚು ಹಾಕಿ ನಿನ್ನನ್ನು ಮುತ್ತು ಮಾಡಿ ಕೈ ಹಿಡಿದು ಬಾಳಬೇಕೆಂಬ ಆಸೆ ಹೊತ್ತು ನಿಂತವನು ನಾನು. ಬಾ, ನನ್ನ ಕೈ ಹಿಡಿದು ಬಾಳಲು.
ಏನೋ ನೀಚ, ಸಾಕ್ಷಾತ್ ಶಂಕರನ ಸತಿಯಾದ ನಾನು ನಿನ್ನ ಸತಿಯಾಗಬೇಕೇ? ಒಂದೇ ಕಾಯಿ ಬಳ್ಳಿಗಳಂತೆ ಕೂಡಿ ಬೆಳೆದಿರುವ ನಾನು ನಿನ್ನ ಸತಿಯಾಗಬೇಕೇ? ನಿನ್ನ ಹೆತ್ತ ತಾಯಿ ಸತ್ತಾಗ ಹೆತ್ತ ತಾಯಿಯಂತೆ ತುತ್ತು ಮಾಡಿ ಉಳಿಸಿದ ನಾನು ನಿನ್ನ ಬಾಳ ಸಂಗಾತಿ ಆಗಬೇಕೆ? ರಾಮ, ಲಕ್ಷ್ಮಣ, ಸೀತೆ ಹನ್ನೆರಡು ವರ್ಷ ವನವಾಸ ಮಾಡಿದರೂ ಕೂಡ ಲಕ್ಷ್ಮಣ ತನ್ನ ಅತ್ತಿಗೆ ಮುಖವನ್ನು ಒಂದು ದಿನ ಕೂಡ ನೋಡಲಿಲ್ಲ. ಅದೆಲ್ಲವನ್ನು ತಿಳಿಯದೆ ಇಂಥ ಹೇಸಿ ಕೆಲಸಕ್ಕೆ ಕೈ ಹಾಕುತ್ತಿರುವಲ್ಲ, ನೀನು ನನ್ನ ಮೈದುನಲ್ಲ, ನೀನೊಬ್ಬ ತಾಯಿ ಗಂಡಾನ ನೀನು.
ರಾಮಾಯಣದ ಕಂತೆ ಪುರಾಣ ಬಿತ್ತರಿಸಿ ಕತ್ತಲಾಗಿಸಿಕೊಳ್ಳಬೇಡ ನಿನ್ನ ಭವಿಷ್ಯವನ್ನು. ಕೈ ಮಾಡಿದರೆ ಕೈಲಾಸವನ್ನೇ ತಂದು ಕೊಡಬಲ್ಲ ಆ ದಂಡರಾಜನೇ ನನ್ನ ಕೈವಶದಲ್ಲಿದ್ದಾಗ ಹಣದ ರಾಶಿಯನ್ನೇ ಹೂವಂತೆ ಮುಡಿಗೇರಿಸಬಲ್ಲ ಈ ನಿನ್ನ ಶಶಿ.
ಹಣದ ರಾಶಿಯನ್ನು ತಂದು ಕೊಡುವ ಆ ನಿನ್ನ ಧನರಾಜನ ಸಿರಿ ಸಂಪತ್ತಿಗೆ ನಾನು ಮೆಟ್ಟು ಬಿಟ್ಟು ಹೊರಗ ಚಪ್ಪಲಿ ಸಮಾನ.
ಗಿರಿಜಾ, ಮಚ್ಚೆಯಿಂದ ಮಾತನಾಡಿಸುವಷ್ಟು ಕೆಚ್ಚದವಳಾದ ಹೆಣ್ಣೆ, ಮುಚ್ಚು ಮರೆ ಇಲ್ಲದೆ ಪುಚ್ಚ ಬಲಿತ ಪ್ರತಿ ಹಕ್ಕಿಯನ್ನೇ ಹಾರಿಸಲು ಹೊರಟ ಈ ಧೀರನ ಕೈ ನಿನಗಿನ್ನೂ ತಿಳಿದಿಲ್ಲ. ಇವನು ಮುನಿದರೆ ಶಶಿ, ಕೆರಳಿದರೆ ಕಾಳಿಂಗ ಸರ್ಪ.
ಆ ಕಾಳಿಂಗ ಸರ್ಪವನ್ನು ಮೆಟ್ಟಿ ಮುರಿದು ಅದರ ಹಲ್ಲು ಕೀಳು ಹಾವಾಡಿಗ ಜಾತಿ ಹೆಣ್ಣು ನಾನು. ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಹಾಮಾರಿ.
ಮಾರಿ ಏ ಹೆಮ್ಮಾರಿ, ನೀನು ಹುಟ್ಟಿದಾಗಲೇ ಇವಳು ನನ್ನ ಪಟ್ಟದ ರಾಣಿ ಎಂದು ಅಪ್ಪಟವಾಗಿ ನಂಬಿದ್ದೆ. ಆ ಕೈ ಹಿಡಿದ ನೀನು ಮಾರಿ ಅಲ್ಲ, ಹೆಮ್ಮಾರಿ.
ಪ್ರತಿ ನಿಮಿಷನೂ ಹೆಣ್ಣನ್ನು ಹೀಯಾಳಿಸಿ ಮಾತನಾಡೋ ನಿನ್ನಂತ ಗಂಡಸರ ಪಾಲಿಗೆ ಹೆಮ್ಮಾರಿ ಅಷ್ಟೇ ಯಾಕೋ, ಪ್ರಸಂಗ ಬಂದ್ರೆ ರಣ ಕಹಳೆ ಊದಿದ ಓಲ್ಕಿ ಓಬವ್ವನು ಹೌದು. ಎಲ್ಲೋ ಶಶಿ, ಅಣ್ಣನ ಒಡಲು ಬಂಗಾರದ ಕಡಲಂತ ಹೆಣದ ನೀನೊಂದು ಪಶು.
ಪಶು ಪಶು ಅಲ್ಲ ಗಿರಿಜಾ, ಈ ನಿನ್ನ ಪ್ರೇಮದ ಅರಸ.
ನಿನಗೋಸ್ಕರ ತನ್ನ ಜೀವನವನ್ನು ತ್ಯಾಗ ಮಾಡಿರುವ ಆ ಹಿರಿಯ ಅಣ್ಣನ ಶಾಪ ನಿನಗೆ ತಟ್ಟದೆ ಬಿಡುವುದಿಲ್ಲ.
ಮಾತಿನಲ್ಲಿ ದುಷ್ಟ ಧರ್ಮದ ಕತೆ ಹೇಳು ಹೆಣ್ಣೆ, ಮುಗಿಯಿತು ನಿನ್ನ ಶೀಲದ ಕತೆ.
ಆಗದು ನಿನ್ನ ಕರುಣ ನೀರಾಗಿ ಈ ಭೂಮಿ ನೋಡದೆ ನಿನ್ನ ಪ್ರೀತಿ.
ಎಂತ ತಾಯಿ ಅಂತೆಲ್ಲ ನಿನ್ನ ಅತ್ತಿಗೆ ಮೇಲೆ ಕೈ ಮಾಡುವ ನಿತ್ಯ ನೀಚ.
ನನ್ನ ವಿಷಯದಲ್ಲಿ ರಸವತ್ತಾಗಿ ಮಾತನಾಡುವ ನೀನ್ಯಾವನಲೇ?
ಪವಿತ್ರ ಹೋಲಿನಲ್ಲಿ ಹುಳಿ ಹಿಂಡಲು ಬಂದ ನಾನಿವಳ ಗಂಡ. ನಿನ್ನಂತ ಪುಂಡ ನಿನ್ನಂತರ ಪುಂಡರ ಬಿಸಿ ರಕ್ತ ಬಿಸಿ ರಕ್ತ ಕುಡಿಯುವ ನಾ ಪ್ರಚಂಡ
ಪ್ರಚಂಡ ಲೇ ಬಂಡ, ಅಣ್ಣನೆಂಬ ಮಮತೆಯ ಮುಸುಕ ಹಾಕಿ ಹಿರಿಯ ಅಣ್ಣನ ತಲೆಯಲ್ಲಿ ವಿಷ ಬೀಜ ಬಿತ್ತಿ ನಮ್ಮನ್ನೆಲ್ಲ ನಾಪತ್ತೆ ಮಾಡಲು ನಮ್ಮ ಮನೆ ಸೇರಿರುವ ನೀನ್ಯಾವ ಪುಂಡನಲೇ?
ಶಶಿ, ದೇವರಂತಿರುವ ನನ್ನ ಅಣ್ಣನ ಮೇಲೆ ಬೈದು ಮತ್ತೆ ಹೊತ್ತಿಸಬೇಡಲೇ ನನ್ನ ಒಡಲಿನ ಕಿಚ್ಚನ್ನು. ತೊತ್ತು ಮಾಡಿ ಉಣಿಸಿ ಬೆಳೆಸಿದ ಆ ನನ್ನ ದೇವರಂತ ಅಣ್ಣನಿಗೆ ಅಲ್ಲದ ನುಡಿ ಆಡಿದರೆ ತಡಮಾಡದೆ ಕಡಿದು ಹಾಕುವ ನನ್ನ ನಾಲಿಗೆಯನ್ನು. ನನ್ನ ತಮ್ಮ ಅಂತ ಬಿಡ್ತೀನಿ, ಇಲ್ಲದಿದ್ರೆ ಕಾಡಿಗಿಸ್ಬಿಡ್ತಿದ್ದೆ.
ಏಯ್ ಏ ಹುಚ್ಚ, ಅಣ್ಣ ತಮ್ಮರೆಂಬ ಪ್ರೀತಿಯ ಒಡಲೇ ಸುಟ್ಟು ಹೋಗಿರುವಾಗ ಯಾರಿಗೆಲ್ಲಿ ನೀ ತಮ್ಮ ಅಂತ ಕರಿತೀಯ? ಇದೊಂದ್ ಸಲ ಬಿಡ್ತೀನಿ, ಮುಂದಿನ ಸಲ ಇದ್ರ ಕರಿ ತಗೊಂಡೇ ತೀರ್ತೀನಿ.
ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಪ್ರಾಣವನ್ನು ಕಾಪಾಡಿದ ನೀವು ನನ್ನ ಪಾಲಿಗೆ ಪತಿ ಅಷ್ಟೇ ಅಲ್ಲ, ನನ್ನ ಪಾಲಿನ ದೇವರು ನೀವು.
ಎದ್ದೇಳು ಗಿರಿಜಾ, ನಿನ್ನ ಕೈ ಹಿಡಿದ ಗಂಡ ನಾನೇ ನಾಳೆನೇ I P S ಅಧಿಕಾರಿಯಾಗಿ ಬರುತ್ತಾನೆ. ಎಲ್ಲಿ ಈ ಖುಷಿಯಲ್ಲಿ ಹಾಡೊಂದು ಗೀತೆ.
ಇದೇನು ಸ್ವಾಮಿ, ನೀವು I P S ಅಧಿಕಾರಿಗಳೇ?
ಹೌದು.
ನನ್ನ ಪ್ರೀತಿ ದೇವಿ ನಿನಗೆ ಕ್ಷೀರಾಭಿಷೇಕ, ಬಾಲ ಸಂಗಾತಿ ನಿನಗೆ ಪ್ರೇಮಾಭಿಷೇಕ. ನನ್ನ ಪ್ರೀತಿ ದೇವಿ ನಿನಗೆ ಕ್ಷೀರಾಭಿಷೇಕ, ಬಾಲ ಸಂಗಾತಿ ನಿನಗೆ ಪ್ರೇಮಾಭಿಷೇಕ.
ರಾಜ ನಿನಗೆ ಪಟ್ಟಾಭಿಷೇಕ, ನನ್ನ ಪ್ರೀತಿ ರಾಜ ನಿನಗೆ ಪ್ರೇಮಾಭಿಷೇಕ. ನನ್ನುಸಿರೇ ಮಂತ್ರ ಪುಷ್ಪ, ನನ್ನುಲುಮೆ ನಿನಗೆ ಧೂಪ, ತಿರುವಿಗೆ ದಿವ್ಯ ಆರತಿ, ಮುಗಿನೋಟ ತಂದ ದೀಪ. ಇದು ಯಮುನಾ ತೀರ ನಾವೇ ಶ್ಯಾಮ ನೀನೇ ರಾಧಿಕಾ. ನನ್ನ ಪ್ರೀತಿ ದೇವಿ ನಿನಗೆ ಕ್ಷೀರಾಭಿಷೇಕ, ಬಾಳ ಸಂಗಾತಿ ನಿನಗೆ ಪ್ರೇಮಾಭಿಷೇಕ. ಹಣೆಗೆ ಕುಂಕುಮ ನೀಡುತ್ತ ಪ್ರೇಮ ಸಂಗಮ, ಪೂಜೆಗೆ ತಂದೆ ಅರಿಶಿನ ನಿನ್ನೊಲುಮೆ ಪ್ರೇಮದಾನ. ತಂದೆ ನೀನು ಬಂದನು ತಿಳಿಸದ ಕಿವಿ ಬಂದನು, ಪಾವನಾಯಿ ಬಂದನ ಇದು ಗೆಳತಿ, ಇದು ಮನಸ್ಸು ಮನಸ್ಸು ಬೆರೆತ ಮಿಡಿದ ರಾಗ ಮಾಲಿಕ. ನನ್ನ ಪ್ರೀತಿ ದೇವಿ ನಿನಗೆ ಕ್ಷೀರಾಭಿಷೇಕ, ಬಾಳ ಸಂಗಾತಿ ನಿನಗೆ ಪ್ರೇಮಾಭಿಷೇಕ. ಲಾ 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 ಲಾ.
ಗಿರಿಜಾ, ಪ್ರೇಮ ಗೀತೆ ಹಾಡಿದರ ಮಗದಲ್ಲಿ ನಗುವಿಲ್ಲ ಏಕೆ?
ಸ್ವಾಮಿ, ಇಪ್ಪತ್ತು ವರ್ಷದಿಂದ ಕೈ ತುತ್ತು ಮಾಡಿ ಉಳಿಸಿದ ನಮ್ಮ ಮನೆ ದೇವರನ್ನು ಯಾವುದೋ ಕೊಲೆ ಅಪಾದನೆ ಮೇಲೆ ಶ್ರೀಕಾಂತ್ ಪೊಲೀಸ್ನವರು ಎಳೆದುಕೊಂಡು ಹೋಗಿದ್ದಾರೆ.
ಏನು ಗಿರಿಜಾ, ದೇವರಂತ ಅಣ್ಣನಿಗೆ ಕೊಲೆ ಅಪಾದನೆ ನೀಡಿ ಜೈಲಿಗೆ ಎಳೆದುಕೊಂಡು ಹೋದರೆ ಇದೆಲ್ಲ ಧನಜ ಧನರಾಜನ ಕೈವಾಡಂತೆ ಕಾಣುತ್ತದೆ.
ಹೌದು ಸ್ವಾಮಿ, ನೀವು ಹೇಳುವ ಮಾತು ಸತ್ಯವಿದೆ.
ಅಲ್ಲ, ಹುಲಿ ಅಂತ ಪೋ ನಿನ್ನ ತಮ್ಮ ಹಿರಿ ಪೊಲೀಸ್ ಅಧಿಕಾರಿಯಾಗಿ ಬಂದ ಸಿಹಿ ಸುದ್ದಿ ಹೇಳಬೇಕೆಂದರೆ ವಿಧಿ ನಿನ್ನನ್ನು ಜೈಲಿಗೆ ಕಳಿಸಿದೆ. ನಮ್ಮನ್ನೆಲ್ಲರನ್ನು ಓದಿಸಿ, ಉಣಿಸಿ, ತಿನ್ನಿಸಿ, ಬೆಳೆಸಿ ಪೊಲೀಸ್ ಅಧಿಕಾರಿ ಕೊಟ್ಟ ನನ್ನ ದೇವರು ಕೊಲೆಗಡಕನೆ. ಇದನ್ನೆಲ್ಲ ವಿಚಾರಿಸದೆ ಶ್ರೀಕಾಂತನ ಕೈಗೆ ಬೇಡಿ ಹಾಕಿ ಎಳೆದುಕೊಂಡು ಹೋದನೆ. ಗಿರಿಜಾ, ಬೆಳಗ್ಗೆ ಅಧಿಕಾರ ವಹಿಸಿಕೊಂಡು ನಾಳೆ ಬೇಗನೆ ಬಿಡಿಸಿಕೊಂಡು ಬರ್ತೇನೆ. ಬಾ, ಗಾಬರಿ ಆಗಬೇಡ.